ಅಂಬೇಡ್ಕರ್ವಾದ ರಾಜ್ಯ ಸಮಿತಿ ನಮ್ಮ ರಾಜ್ಯ ಪ್ರಧಾನ ಸಂಚಾಲಕರಾಗಿರ್ತಕ್ಕಂಥ ಮಾವಳಿ ಶಂಕರ್ ಅವರ ಒಂದು ನಾಯಕತ್ವದಲ್ಲಿ ಭಾರತದ ಇತಿಹಾಸದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಸ್ಪೃಶ್ಯರೋಸ್ಕರ ಎರಡು ಮಹಾ ಹೋರಾಟಗಳನ್ನು ಮಾಡ್ತಾರೆ ಒಂದು ಚೌದಾರ್ ಕೆರೆ ನೀರು ಮುಟ್ಟುವಂಥದ್ದು ಇನ್ನೊಂದು ಕಾಳಾರಾಮ್ ದೇವಸ್ಥಾನ ಪ್ರವೇಶ ಮಾಡ್ತಾರೆ ಆವಾಗಿನ ಕಾಲಘಟ್ಟದಲ್ಲಿ ಈ ದೇಶದ ವರ್ಣ ಜಾತಿ ವ್ಯವಸ್ಥೆ ಅಸ್ಪೃಶ್ಯರನ್ನು ನೀರು ಸಹಿತ ಮುಟ್ಟೋದಕ್ಕೆ ಬಿಟ್ಟಿರಲಿಲ್ಲ ಯಾವ ದೇವಸ್ಥಾನ ಪ್ರವೇಶಕ್ಕೆ ಬಿಟ್ಟಿರಲಿಲ್ಲ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಹೊರಗಿತ್ತು ಈ ದೇಶದಲ್ಲಿ ಮಾನವರಾಗಿ ಹುಟ್ಟಿರ್ತಕ್ಕಂಥ ನನ್ನ ಜನ ಪ್ರಾಣಿ ಪಕ್ಷಿ ಹಂದಿ ನರಿಗಳು ಹೋಗಿ ಕುಡಿತಕ್ಕಂಥ ನೀರಿನ ಕೆರೆಯಲ್ಲಿ ಕುಡಿಬಹುದು ಆದರೆ ಮನುಷ್ಯ ಜೀವನದಲ್ಲಿ ಹುಟ್ಟಿರ್ತಕ್ಕಂಥದ್ದು ಮಾನವ ಜನ್ಮ ವ್ಯಕ್ತಿರ್ತಕ್ಕಂಥ ಈ ಮನುಷ್ಯ ಜೀವಗಳಿಗೆ ಘನತೆ ಗೌರವವನ್ನು ಬೀದಿ ಪಾಲ್ ಮಾಡಿರ್ತಕ್ಕಂಥ ಈ ವರ್ಣ ವ್ಯವಸ್ಥೆ ವಿರುದ್ಧ ಸೆಟದ್ ನಿಂತು ಇದು ನನ್ನ ಜನರ ಒಂದು ಸ್ವಾಭಿಮಾನ ಮತ್ತು ಒಂದು ಸಾಂಸ್ಕೃತಿಕ ನೀರನ್ನು ಮುಟ್ಟೋದ್ರ ಮುಖಾಂತರ ಈ ದೇಶದ ಈ ದೇಶದ ಒಡೆ ಒಂದು ಪಾಲು ನಮಗೆ ಬೇಕು ಇಲ್ಲಿ ಸಮಾನ ಅವಕಾಶಗಳು ಬೇಕು ನಮಗೆ ನ್ಯಾಯ ಸಿಗಬೇಕು ಅಂತಕ್ಕಂಥ ಒಂದು ಸಾಂಕೇತಿಕವಾಗಿ ಮಾ ಸಾವಿರದ ಒಂಬೈನೂರ ಇಪ್ಪತ್ತೇಳು ಇಪ್ಪತ್ತನೇ ಮಾರ್ಚ್ ತಾರೀಕು ಮಹಾಡ್ನಲ್ಲಿರತಕ್ಕಂಥ ಕೆರೆಯ ಒಂದು ಪ್ರವೇಶ ಕಾರ್ಯಕ್ರಮ ಹೊಂದ್ಕೊಳ್ತಾರೆ ಅವತ್ತಲ್ಲಿ ಲಕ್ಷಾಂತರ ಜನ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆಯಲ್ಲಿ ನೀರನ್ನು ಮುಟ್ಟೋದ್ರ ಮುಖಾಂತರ ಈ ದೇಶಕ್ಕೆ ನಾವು ಆಗಿದ್ದೀವಿ ನಮಗೆ ಸಮಾನವಾದಂಥ ಅವಕಾಶ ಸಾಮಾಜಿಕ ನ್ಯಾಯ ಬೇಕು ನೀರಿನ ಹಕ್ಕು ಕೂಡ ನಮಗಿದೆ ಅಂತಕ್ಕಂಥದ್ದು ಒಂದು ಅದು ಒಂದು ತೋರಿಸ್ಕೊಡ್ತಾರೆ ಆ ಒಂದು ನೆನಪಿನಲ್ಲಿ ಇವತ್ತು ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಇಡೀ ಕರ್ನಾಟಕ ರಾಜ್ಯದಂಥ ಇಪ್ಪತ್ತನೇ ಮಾರ್ಚದಂದು ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿದೆ ಶೋಷಿತರ ಸಂಘರ್ಷ ದಿನಾಚರಣೆ ಇದರ ಉದ್ದೇಶ ಇದು ಭಾರತದ ಅಸ್ಪೃಶ್ಯರ ಮೊದಲ ಪ್ರತಿರೋಧ ಚಳವಳಿ ಮಹಾಡ್ ಸತ್ಯಾಗ್ರಹದ ನೆನಪಿನಲ್ಲಿ ಶೋಷಿತರ ಸಂಘರ್ಷ ದಿನಾಚರಣೆ ಇದು ಮಹಾಡ್ ಚೌದಾರ್ಕೆರೆ ಮಹಾರಾಷ್ಟ್ರ ಚಲೋ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ಸುಮಾರು ಬೀದರ್ ಜಿಲ್ಲೆಯಿಂದ ಅವತ್ತು ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಎರಡು ವೈಕಲ್ಗಳು ಇವತ್ತು ಜಿಲ್ಲಾ ಸಮಿತಿ ಪದಾಧಿಕಾರಿಗಳು ಎಲ್ಲ ಸೇರಿ ಇವತ್ತು ಹೋಗ್ತಾ ಇದ್ದಾರೆ ಅದರ ಜೊತೆಯಲ್ಲಿ ಇವತ್ತು ನಡೆದಂಥ ಸಭೆ ಏನಿದೆ ಈ ಒಳ ಮೀಸಲಾತಿ ಆ ಬಲಗೈ ಗುಂಪುಗಳ ಪಂಗಡ ಸಭೆಗೆ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಅವರ ಇಡೀ ರಾಜ್ಯಾದ್ಯಂತ ತನ್ನ ಬೆಂಬಲವನ್ನು ಸೂಚಿಸಿದೆ ಇಲ್ಲಿ ಬೀದರ್ ಜಿಲ್ಲೆಯನ್ನು ಕೂಡ ಅದಕ್ಕೆ ಬೆಂಬಲವಾಗಿ ನಮ್ಮ ಜಿಲ್ಲಾ ಸಮಿತಿ ಬೆಂಗಳೂರು ನಿಯೋಗದಲ್ಲಿ ಭಾಗವಹಿಸಿ ಜೈ ಸಮಿತಿ ಅಂಬೇಡ್ಕರ್ ಆದ ಅಣ್ಣ ಶಂಕರ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರಾದ ರಮೇಶ್ ಅವರ ಅಧ್ಯಕ್ಷತೆಯಲ್ಲಿ ಚೌಡರ್ ಕೆರೆ ಮಹಾನ್ ಸತ್ಯಗ್ರಹದ ಒಂದು ಕಾರ್ಯಕ್ರಮವನ್ನು ಹೊಂದಿಕೊಂಡಿದ್ದಾರೆ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಏಕಕಾಲಿಕ ಇಪ್ಪತ್ತನೇ ಮಾರ್ಚು ಈ ಒಂದು ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಇಡೀ ಜಿಲ್ಲೆ ಜನಕ್ಕೆ ಎಲ್ಲ ದಲಿತ ಜನಕ್ಕೆ ಒಂದು ಚೌಡರ್ ಕೆರೆಯ ಮಹತ್ವದ ಬಗ್ಗೆ ತಿಳಿಸುವುದಕ್ಕಾಗಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ದೊಡ್ಡ ಮಟ್ಟ ಒಂದು ಬಹಿರಂಗ ಸಭೆ ಮಾಡಬೇಕಂಥೇಳಿ ರಾಜ್ಯ ಸಮಿತಿ ಕರೆ ಕೊಟ್ಟಿದೆ ಆ ಕರೆಯ ಕರೆ ಕೊಟ್ಟ ಒಂದು ನಿಟ್ಟಿನಲ್ಲಿ ಇಡೀ ರಾಜ್ಯದಂಥ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಮಹಾಡ್ ಸತ್ಯಾಗಾರದ ಜೋಡರ್ ಕೆರೆ ಒಂದು ಕಾರ್ಯಕ್ರಮ ಮಾಡಿ ಮಾಡ್ತಾ ಇದ್ದೇವೆ ಹಾಗಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲೂ ಕೂಡ ಈ ಒಂದು ಕಾರ್ಯಕ್ರಮ ಹೇಳಿ ಒಂದು ಸಭೆ ಮಾಡಿದ್ದೀವಿ ಆ ಸಭೆಯಲ್ಲಿ ಇದೇ ಅಂಬೇಡ್ಕರ್ ಸರ್ಕಲ್ ಹತ್ತಿರ ದೊಡ್ಡ ಬಹಿರಂಗ ಸಭೆ ಮಾಡಬೇಕಂತ ಹೇಳಿ ಅದೇ ಮಾರ್ಚ್ ಇಪ್ಪತ್ತೈದರಂದು ಮಾಡಬೇಕಂತ ನಿರ್ಣಯ ಮಾಡಿದ್ದೀವಿ ಆದರೆ ಬೀದರ್ ಜಿಲ್ಲೆಯಲ್ಲಿ ನಮ್ಮ ದಲಿತ ಹಿರಿಯ ಮುಖಂಡರಾದ ದೇವಂದಿರ ಸೋನಿಯವರ ನೇತೃತ್ವದಲ್ಲಿ ಇಪ್ಪತ್ತಾರನೇ ತಾರೀಕು ಇದೆ ಅಂಬೇಡ್ಕರ್ ಸರ್ ಒಂದು ರಾಜರತ್ನ ಅಂಬೇಡ್ಕರ್ ಅವರನ್ನು ಕರೆಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಹಾಗಾಗಿ ಒಂದೇ ಹೆಸರಿನಲ್ಲಿ ಎರಡು ಮೂರು ಕಾರ್ಯಕ್ರಮ ಆಗಬಾರ್ದು ಬೀದರ್ ಜಿಲ್ಲೆಯಲ್ಲಿ ಅಂತೇಳಿ ಆ ಒಂದು ಒಂದು ಉದ್ದೇಶದಿಂದ ನಾವೇನು ಮಾಡ್ತಾಯಿದ್ದೀವಿ ಅದೇ ಒಂದು ಕಾರ್ಯಕ್ರಮದ ನಿಟ್ಟಿನಲ್ಲಿ ಇದೇ ಮಹಾಡತ್ತರಾದ ಒಂದು ಮೂಲ ಸ್ಥಳಕ್ಕೆ ಚೌಡರ್ ಕೆರೆಗೆ ನಾವು ಬೀದರ್ ಜಿಲ್ಲೆಯಿಂದ ಸುಮಾರು ಐವತ್ತಕ್ಕೂ ಹೆಚ್ಚು ಜನ ನಾವು ಹೋಗ್ತಾ ಇದ್ದೀವಿ ಅದೇ ಬೀ ಮಾರ್ಚ್ ಹತ್ತೊಂಬತ್ತರಂದು ನಾವು ಬೀದರ್ ಜಿಲ್ಲೆಯಿಂದ ಬಿಡ್ತೇವೆ ಸುಮಾರು ಐವತ್ತಕ್ಕೂ ಹೆಚ್ಚು ಜನ ಹೋಗ್ತಾಯಿದ್ದೇವೆ ಕೆಲವರು ಬಸ್ ಮುಖಾಂತರ ಕೆಲವರು ಟ್ರೈನ್ ಮುಖಾಂತರ ಕೆಲವರು ವೆಹಿಕಲ್ ಮಾಡಿಕೊಂಡು ನಾವು ಹೋಗ್ತಾಯಿದ್ದೇವೆ ಸರ್ ತಮ್ಮ ಹೆಸರು ರಮೇಶ್ ಮಂದಕ್ಕನೇಳಿ ಬೀದರ್ ಜಿಲ್ಲಾ ಸಂಚಾಲಕರು